ನನ್ನ ಹೆಂಡತಿದ ಬರೀ ಒಂಬತ್ತನೇ ಸಾಲಿ. ಆಕೆ ಹುಟ್ಟಿದ ಎಂಟು ತಿಂಗಳಕ್ಕೆ ಅವ್ರ ಅಪ್ಪ ತೀರ್ಕೊಂಡ ನಮ್ಮ ಹಿರಿಯ ಮಾವ. ಏಳು ಮಂದಿ ನಮ್ಮ ಮಾವುಗಳು, ನಾಲ್ಕು ಮಂದಿ ಸರ್ಕಾರ ನೌಕರರು, ಇಡೀ ಊರಿಗೆ ಎರಡನೇ ಶ್ರೀಮಂತರ ದೊಡ್ಡ ಮನೆತನ ವಾಗ್ಮೋಡಿ ಹವಾಲ್ದಾರ್. ಹದಿಮೂರು ಜನ ನಮ್ಮ ಮಾವ ಮಾವಂದರಿಗೆ ಏಳು ಮಂದಿ ನನಗೆ ಹದಿಮೂರು ಹೆಣ್ಣು ಹುಟ್ಟಿದ್ದು. ಒಬ್ಬಾಕಿ ನನಗಿಂತ ಹಿರಿಯಾಕಿದ್ಲು, ಹನ್ನೆರಡು ಮಂದಿ ನನಗಿಂತ ಸಣ್ಣವರಿದ್ರು. ಹನ್ನೆರಡು ಮಂದಿ ಬೇಕಾದವ್ರು ಮಾಡ್ಕಲ್ಲ, ನಮ್ಮ ತಂಗಿ ಮಾರಿ ನೋಡಿ ನೀನು ಕೊಡ್ತೇವ್ರಲ್ಲಿ ಬಡವ್ರಿದ್ರು ಅಂತ ನಮ್ಮ ಮಾವುಗಳಂದ್ರು. ನೀವೆಲ್ಲ ಬದುಕಿರಿ ಮಾವುಗಳ, ಅದು ಸತ್ತು ಮಗು ಐತಿ, ತಂದೆ ಸತ್ತು ಮಗು ಇದೆ, ತಂದೆ ಸತ್ತು ಮಗು ಹುಟ್ಟಿದ ಎಂಟು ತಿಂಗಳಿಗೆ ತಂದೆನ ಕಡ್ ಕಳ್ಕೊಂಡಂತ ಮಗು ಇದೆ, ಆಕಿನೇ ತಗೊಂತೀನಿ ಅಂದೆ. ಭಾಳ ಖುಷಿ ಪಟ್ರು ನಮ್ಮ ಮಾವುಗಳು. ಏನ್ ಬೇಡ್ತಿ ಬೇಡಲಿ ಅಂದ್ರೆ, ಏನು ಬೇಡಂಗಿಲ್ಲ ಅಂದೆ. ಬಡವರು ಇರ್ಬೋದು, ಮಾಳಿಂಗರಾಯನ ಸಾಕ್ಷಿಯಾಗಿ ಗುಂಜಿ ಬಂಗಾರ ತಗೊಂಡಿಲ್ಲ, ಒಂದ್ ರೂಪಾಯಿ ತಗೊಂಡಿಲ್ಲ, ಒಂದು ವಾಚ್ ತಗೊಂಡಿಲ್ಲ.
ಬಂಗಾರದಂತ ಅಕ್ಕನ ಕೊಟ್ಟೆ ಮತ್ತೇನ?
ಈ ಬಂಗಾರ ರೇಟ್ ಗೊತ್ತೈತನ ಬೀಗ್ರ ನಿಮ್ಗ? ಒಂದ್ ಲಕ್ಷ ಮೂವತ್ ಸಾವಿರಕ್ಕೆ ಬಂದೈತಿ.
ಅದಕ್ಕೆ ನಗಾತ್ತಾರ ಬೀಗ್ರ.
ಇನ್ ಮೇಲೆ ಹೆಂಡತಿಗೆ ಬಂಗಾರ ಏನಬೇಕು, ಮಕ್ಕಳಿಗೆ ಬಂಗಾರ ಅನ್ನಬೇಕು.
ಅದ ಒಂದ
ಕೊಡ್ತಾರ್ರಿ ಕೊಡ್ತಾರ್ರಿ ಈಗ.
ಬಡ್ರ ಬಾಯಾಗ ಸತ್ರು ಬಂಗಾರ ಹಾಕಕ್ಕಾಗಲ್ಲ ಇನ್ನ.
ಎಲ್ಲಿಗೆ ಹಾಕ್ತೀರಿ?
ಈಗ ಡಬಲ್ ಐತ್ರಿ, ಡಬಲ್.
ಯಾಕಂದ್ರೆ ಬೇನಾಮಿ ಆಸ್ತಿ ಮಾಡಿದವ್ರು ಎಷ್ಟು ದಿವಸ ಭೂಮಿ ಗಂಟು ಬಿದ್ದಿದ್ರು, ಬೇನಾಮಿ ಆಸ್ತಿ ಮಾಡಿದವರು ಎಷ್ಟು ದಿವಸ ಭೂಮಿ ಗಂಟು ಬಿದ್ದಿದ್ರು, ಭೂಮಿ ಕೊಡೋದು ಕಡಿಮೆ ಆಯ್ತು, ಹಿಂಗ್ ಬಂಗಾರ ಗಂಟು ಬಿದ್ದಾರ ಅವ್ರು.
ತುಟ್ಟಾಗೈತಿ.
ಬಡ್ರು ಸತ್ರು ಬಾಯಾಗ ಬಂಗಾರ ಹಾಕ್ಲಾರಂತ ಪರಿಸ್ಥಿತಿ ಬರ್ತೈತಿ. ನೆನೆಸ್ಬೇಕು. ಎರಡನೇ ಬಂಗಾರ ಬಂದಾವ ಈಗ ಎಲ್ಲ ಎಲ್ಲ ಕಡೆ ರೋಡ್ ರೋಡ್ ಬಂಗಾರ ಬಂದಾವು.
ಬಂದಾವ ಬಂದಾವ್ರಿ.
ಹತ್ತು ರೂಪಾಯಿದಾಗ ಒಂದು ಬಂಗಾರ ಚೈನ್ ಸಿಗ್ತೈತಿ, ಹತ್ತು ರೂಪಾಯಿದಾಗ ಒಂದು ಗೋರ್ಮಾಳ ಸಿಗ್ತೈತಿ, ಹತ್ತು ರೂಪಾಯಿದಾಗ ಒಂದು ಮೇಲ್ಗೊಂಡು ಹಾಕ ಸಿಗ್ತೈತಿ.
ಶಬಾಷ್. ಸಾಲಿ ಹಿಡ್ದು ಹಚ್ಚಾರ್ರಿ. ಕಾಡ್ತಾರ.
ಅವ್ನ ಹಾಕೊಂಡು ಆರಾಮ್ ಸರಿ ಎಲ್ಲರಿಗೂ ಕಾಣೋಂಗೆ ಬೇಕಾದ್ರೆ ಅಡ್ಡಾಡ್ರಿ, ಯಾರು ಹರ್ಕೊಳಂಗಿಲ್ಲ ಅವು.
ಅವನ್ಯಾರ ಮುಟ್ಟ ಬಗ್ರಿ.
ಆದ್ರ ಬಂಗಾರ ತಾಳಿ ಬಿಡುವಲ್ರಿ ಇವತ್ತು ಬೆಂಗಳೂರು ಹುಬ್ಳ್ಯಾಗ. ಅದಕ್ಕೆ ಬಂಧುಗಳ ಇರ್ಲಿ. ಹಿಂಗಾಗಿತ್ತು ಕಣೆ. ನಮ್ಮ ಮನಿ ಒಳಗ ನಮ್ಮ ತಂದೆ ತಾಯಿ ನಾವು ಮತ್ತು ಅವರವ್ವ ಎಲ್ಲ ಮಕ್ಕಳು ಸೇರಿ ಎಂಟೊಂಬತ್ತು ಜನ. ಮೂರುವರೆ ವರ್ಷದಿಂದ ನಮ್ಮ ತಾಯಿ ತೀರ್ಕೊಂಡು ಇರ್ಲಿ. ಎಷ್ಟು ಜನ ಎಂದೇ ಒಂದೇ ಒಂದು ದಿನ ನನ್ನ ಹೆಂಡತಿ ಉಪವಾಸ ಮಾಡಿಸಿಲ್ಲ ಯಾರಿಗೆ. ಹಡದ ಬಾಣಂತಿ ಎದ್ದು ಅಡಿಗೆ ಮಾಡಿ ಹಾಕಿದ್ದಾಳೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕಲಾವಿದರು, ಸಾಹಿತಿಗಳು, ಸ್ವಾಮಿಗಳು, ರಾಜಕಾರಣಿಗಳು ವರ್ಷಕ್ಕೆ ಕಮ್ಮಿ ಕಮ್ಮಿ ಅಂದ್ರೆ ನಮ್ಮ ಮನೆಗೆ ಒಂದು ಸಾವಿರಕ್ಕಿಂತ ಹೆಚ್ಚಿಗೆ ಜನ ಬರ್ತಾರ. ಇಲ್ಲಿ ತನಕ ಇಪ್ಪತ್ತು ಸಾವಿರ ಜನರಿಗೆ ಅನ್ನ ಹಾಕಿದ್ದಾಳೆ, ಇಪ್ಪತ್ತು ಸಾವಿರ ಜನರಿಗೆ ಅನ್ನ ಹಾಕಿದ್ದಾಳೆ. ಬಂಧುಗಳೇ, ಅಂತ ಒಂದು ಅದ್ಭುತ ಅದ್ಭುತ. ಅದಕ್ಕೆ ಇಂಥ ಹೆಂಡತಿ ನಿಮ್ಗೂ ಸಿಕ್ಕಿರ್ಬೇಕು, ಅದಕ್ಕೆ ಹಿಂಗೆ ಬರ್ದನ ಅಂತ ತಿಳ್ಕೊಬೇಡ್ರಿ. ಚಲೋ ಹೆಂಡತಿ ಸಿಕ್ಕಿದ್ದಕ್ಕೆ ಸಾವಿರಾರು ಪದ ಬರ್ದೇನಿ. ಇದ್ರ ಇದ್ರ ಹಚ್ಚೋ ಹೆಂಡತಿ ಸಿಕ್ಕಿದ್ಲ ಇನ್ನಷ್ಟು ಬರಿತಿದ್ನೇನೋ, ಇನ್ನೂ ಗಟ್ಟಿ ಪದ ಬರ್ತಿದ್ವು ಏನೋ. ಇರ್ಲಿ, ನಿಮ್ಮ ಜೀವನ ಎಲ್ಲ ಒಳ್ಳೇದಲ್ಲಿ. ಒಂಬತ್ತನೇ ಸಾಲಿ ಕಲ್ತಿದ್ರು ಸಹಿತ ಇವತ್ತು ನನ್ನ ಮಕ್ಕಳು I A S ಪರೀಕ್ಷೆ ಕೂಡಿರ್ತಾ ಇದ್ದಾರೆ, I P S ಪರೀಕ್ಷೆ ಕೂಡಿರ್ತಾ ಇದ್ದಾರೆ. ಅಷ್ಟು ಅವರಿಗೆ ಜೋಪಾನ ಮಾಡಿದಾಳೆ, ಸೇವೆ ಮಾಡಿದಾಳೆ. ಸಮಾಜದೊಳಗೆ ನಮ್ಮ ಮಕ್ಕಳು ಮುಂದೆ ಬರಬೇಕು. ನಮ್ಮ ಯಜಮಾನರು ಸಾವಿರ ಮಂದಿಗೆ ಸಹಾಯ ಮಾಡಿದ್ರೆ ನನ್ನ ಮಕ್ಕಳು ಲಕ್ಷ ಮಂದಿಗೆ ಸಹಾಯ ಮಾಡಬೇಕು ಅಂತಕ್ಕಂಥದ್ದು ಆಸೆ ಇದೆ.
ಒಂದೇ ಒಂದು ನಯಪಸ ಐದು ಜನ ಅಂತಂಬರ್ದೀವಿ. ಎಲ್ಲಿ ದೇವರಾಣಿಗೆ ಒಂದೇ ಒಂದು ನಯಪಸ ಐದು ಮಂದಿ ಒಳಗ ಎಲ್ಲಿ ಅಲ್ಲಿ ಎಲ್ಲಿ ತಗೋದಲ್ಲ, ನಾವು ಪಗಾರ ಬಿಟ್ಟು ಏನು ತಗೊಳಂಗಿಲ್ಲ. ಐದು ಮಂದಿ ಒಳಗ ಆರು ಮಂದಿ ಇದೀವಿ. ಆರು ಮಂದಿ ಒಳಗೆ ಯಾರು ಕೂಡ ಇವತ್ತಿನವರೆಗೂ ಸಾರಾಯಿ ಕುಡುದಿಲ್ಲ ಅಂತಕ್ಕಂಥದ್ದು ನೆನಪಿರಲಿ, ಸಾರಾಯಿ ಕುಡುದಿಲ್ಲ ಬಂಧುಗಳೇ. ಅದಕ್ಕಾಗಿ ಇವತ್ತು ನನಗೆ ಐವತ್ತೊಂದು ವರ್ಷ ಮುಗಿಯಾಕೆ ಬಂದೈತಿ. ವರ್ಷಕ್ಕೆ ನನ್ನ ಭಾಷಣ ಹಾಡ ಎಲ್ಲ ಸೇರಿ ನೂರ ಐವತ್ತರಿಂದ ಎರಡು ನೂರು ಕಾರ್ಯಕ್ರಮ ಆಗ್ತಾವು. ಒಂದು ನೂರಕ್ಕೂ ಹೆಚ್ಚಿಗೆ ಡೋಲಿನ ಪದ ಬೆಳ್ತಾನ ಕಾರ್ಯಕ್ರಮ ಆಗ್ತಾವು. ಆದರೂ ಇವತ್ತಿನವರೆಗೂ ಜೋಲು ಹೋಗಿಲ್ಲ, ಧ್ವನಿ ಸಪ್ಪಾಗಿಲ್ಲ. ಕಾರಣ ಏನಪ್ಪ ಅಂತಂದ್ರೆ ನಮ್ಮ ಆಚಾರ ವಿಚಾರ ನಡವಳಿಕೆ ಹಂಗಿರ್ಬೇಕಾಗ್ತೈತಿ. ನಾನು ಕೂಡ ನಮ್ಮ ಔರಾದಿ ಮಾಳಿಂಗರಾಯನ ಪೂಜಾರಿ ಪೂಜಾರಿಕಿನ ಮೂರು ವರ್ಷ ಭಾಳ ಕಟ್ಟ ಭಕ್ತಿಯಿಂದ ಮಾಡಿದ್ದೀನಿ. ಫಲಾರೇಶ್ವರ ಮಠಕ್ಕೆ ಹೋದ್ವಿ. ಅಲ್ಲಿ ಫಲಾರೇಶ್ವರ ಡೋಳಿ ಮೇಳ ಅಂತ ಮೊದಲು ಮಾಳಿಂಗೇಶ್ವರ ಡೋಳಿ ಮೇಳ ಇತ್ತು. ಇಲ್ಲಿ ಕಟ್ಟಾಡಿಗೆ ಶುರು ಆತು, ಮಠಕ್ಕೆ ಹೋದ್ವಿ, ಅಲ್ಲಿ ಕಟ್ಟಾಡಿಗೆ ಶುರು ಆತು. ಈಗ ಭೂಮಿ ಮ್ಯಾಗಿನ ದೇವರ ಬೇಡ ಅನ್ಸ್ತು ನನಗೆ. ಮಾಳಿಂಗರಾಯ ಮುಂಡ ಸುತ್ತವ ಶಿವ, ಫಲಾರೇಶ್ವರಗ ಶ್ರೀಶೈಲದೊಳಗೆ ತಲೆ ಮ್ಯಾಗ ಕೈ ಇಟ್ಟು ಆಶೀರ್ವಾದ ಮಾಡಿದವ ಶಿವ. ಅದಕ್ಕಾಗಿ ಅವನ ಮ್ಯಾ ಅವನ ಮೇಲೆ ಮೇಳ ಮಾಡೋದು ಅಂತೇಳಿ ಎರಡು ಸಾವಿರದ ಹದಿಮೂರನೇ ಇಸ್ವಿ ಓಂ ಶಿವ ಮೇಳ ಅಂತೇಳಿ ನಮ್ಮ ಮೇಳವಾಯಿತು. ಆಮೇಲೆ ಎಂಟು ಎಂಟು ಒಂಬತ್ತು ರಾಜ್ಯಗಳಲ್ಲಿ ಮೇಳ ಹಾಡ್ತು ಅಂತಕ್ಕಂಥ ನೆನಪಿಲ್ಲಿ. ಮುಂಬೈದೊಳಗೆ ಹಾಡಿದ್ದೀನಿ ಅಂತಕ್ಕಂಥದ್ದು, ಇಸಲ್ ಕರಂಜಿ ಕಡೆ ಒಂದು ಹಳ್ಳಿಯೊಳಗೆ ಬೆಳ್ಳ ಬೆಳ್ತಾನೆ ಹಾಡಿದ್ದೀನಿ ಅಂತಕ್ಕಂಥದ್ದು. ಇಲ್ಲಿ ಒಮ್ಮೆ ಡೋಳ್ ಕುಂತ ತಂದಿದ್ವಿ, ಎರಡು ಹಾಡ್ಕಿ ತಂದಿದ್ವಿ ಎರಡು ಸಲ. ಐದು ಸಾರಿ ಮಹಾರಾಷ್ಟ್ರದಲ್ಲಿ ಹಾಡ್ತಾ ಇದೀವಿ ಅಂತಕ್ಕಂಥದ್ದು ನಮ್ಮ ಸೌಭಾಗ್ಯ ಅಂತ ಹೇಳಿ ಬಂಧುಗಳೇ, ನಿಮ್ಮೆಲ್ಲರ ಆಶೀರ್ವಾದ ಇಂಥ ಮೇಳಗಳ ಮೇಲೆ ಇರಲಿ. ಇಂಥ ಹಿರಿಯ ಕಲಾವಿದರು. ಇನ್ನು ಇನ್ನೊಂದು ವಿನಂತಿ ಮಾಡ್ತೇನೆ ಸಿದ್ಧಾಂತ ಸರ, ನಿಮ್ಮ ತಂದೆಯವರಲ್ಲಿ ಏನು ಸಾಹಿತ್ಯ ಇದೆ ನಮ್ಮ ಹಾಲು ಮತ್ತು ಧರ್ಮದ್ದು, ಅವನ್ನೆಲ್ಲ ದಾಖಲೆ ಮಾಡ್ರಿ, ದಾಖಲೆ ಮಾಡ್ರಿ. ಯಾಕಂದ್ರೆ ಇವತ್ತ ಏನು ಚಂದನಗಿರಿಯಲ್ಲಿ ಹುಟ್ಟಿದಾನೆ ಬೀರದೇವರು ಅಂತಕ್ಕಂಥದ್ದು ಇಲ್ಲಿ ಮಟ್ಟ ನಾವು ಐವತ್ತೊಂದು ವರ್ಷದಿಂದ ನಾನು ಕೇಳ್ಕೊಂತ ಬಂದೀನಿ. ಈಗ ಒಬ್ಬರು ಸಂಶೋಧಕರು ಒಡಿಶಾದಾಗ ಹುಟ್ಟ್ಯಾನ ಅಂತ ಬರ್ದಾರ, ನಿಮಗೂ ಗೊತ್ತಿರಬೇಕಾದ, ಹೆಸರು ಹೇಳೋದು ಬೇಡ. ಅದಕ್ಕೆ ಇನ್ನೂ ಮುಂದೆ ಎಂತೆಂಥ ಸಂಶೋಧಕರು ವಿದ್ವಾಂಸರು ಹುಡ್ತಾರೆ ಹೇಳೋಕ್ಕಾಗಲ್ಲ. ಆಮೇಲೆ ಇಲ್ಲಿ ತನಕ ಹುನ್ನೂರು ಮಠದೊಳಗೆ ಬೀರೇಶ್ವರನ ಸಮಾಧಿಯಾಗಿದೆ ಅಂತಕ್ಕಂಥದ್ದು, ಅಲ್ಲಿ ಅವ್ರು ಜೀವಂತ ಸಮಾಧಿ ತಗೊಂಡ್ರು, ದೇಹ ಬಿಟ್ರು ಅಂತ ಇಲ್ಲಿ ತನಕ ನಾವು ಡೋಳಿಂಪದೊಳಗೆ ಕೇಳ್ಕೊಂಬಂದೀವಿ. ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ಸಿರಡೋಣದೊಳಗಾಗಿದೆ ಅಂತಕ್ಕಂಥದ್ದು ಎದ್ದಿದೆ. ಇವೆಲ್ಲ ನೀವು ಸತ್ಯ ಘಟನೆಗಳನ್ನ ದಾಖಲೀಕರಿಸಿ ಮುಂದಿನ ಜನಾಂಗ ಕೊಡಬೇಕು ಇವನ್ನೆಲ್ಲ ಅಂತಕ್ಕಂಥದ್ದನ್ನ ನೆನೆಸ್ಕೊಂಡು ಬಂಧುಗಳೇ, ಈ ಧರ್ಮದ ದೇವರುಗಳ ಇತಿಹಾಸ ಇನ್ನಷ್ಟು ಇನ್ನಷ್ಟು ಹೊರಗೆ ಬರಬೇಕು. ನಾವು ಸಣ್ಣವರಿದ್ದ ಬರೀ ಸವಾಲು ಹಾಡ್ತಿದ್ರಿ. ಮಾಳಿಂಗರಾಯನ ತಂದೆ ತಾಯಿನ ಕೇಳ್ತಿಲ್ಲ, ಮಾಳಪ್ಪ ಯಾರು ಹೊಟ್ಟೆಲಿ ಹುಟ್ಟ್ಯಾನ, ಮಾಳಿಂಗರಾಯ ಎಷ್ಟು ಕುರಿ ಕಾದನ ಅಂತ ಹೇಳ್ತಿಲ್ಲ, ಎಷ್ಟು ಕುರಿ ಕಾದ, ಎಷ್ಟು ಸೀಮ್ಯಾಗ ಕುರಿ ಕಾದ, ಹಿಂಗೆ ಬರೋ ಬರೀ ಸವಾಲ್ ಪದನ ಹಿಂಗೆ ಉಲ್ಟಾನ ಬರೋರಿ, ಉಲ್ಟಾನ ಬರೋ. ನೆನೆಸ್ಬೇಕು, ನಮ್ಮ ಅಡಿಯಪ್ಪಜ್ಜವ್ರು ನೆನೆಸ್ಬೇಕು. ಅವ್ರು ಬಹುಶಃ ಹತ್ತೊಂಬತ್ತು ನೂರ ತೊಂಬತ್ತೆರಡನೇ ಇಸ್ವಿ ಒಂದು ಪುರಾಣ ಬರ್ದಾರ, ಮಹಿಮಾಂತಕ ಮಾಳಿಂಗೇಶ್ವರ ಪುರಾಣ, ಹಾಲು ಮತ್ತು ಪುರಾಣ. ಆಮೇಲೆ ಹಾಡುಗಳು ಹೇಳೋ ಹಾಡುಗಳದು, ಬರೀ ಕೇಳೋ ಹಾಡುಗಳನ್ನಾಗಿದ್ದು ರೀ. ಯಾಕ್ರಿ ಮೊದಲು ಸವಾಲ್ ಹಾಡುಗಳನ್ನ ಭಾಳ ಬಿಟ್ಟಿದ್ದು. ಒಡೆಯಂಗಿಲ್ಲ, ಏ ಒಡೆಯ ಬಿಚ್ಚೋಂಗಿಲ್ಲ ಅದನ್ನ ಬುತ್ತಿ ಅನ್ನವ್ರು. ನಿಮ್ಗೆ ನೆನಪಿರ್ಲಿ, ನನಗೆ ಡೋಲಿನ ಪದ ಕೇಳಿದ್ರೆ ಒಂದು ಕುರಿ ಕೊಡ್ತೀವಿ, ಒಂದು ಚೀಲ ಜೋಳ ಕೊಡ್ತೀವಿ ಅಂದಾರ.
ನಮ್ಮನ್ನು ಕುರಿನೂ ಇರಲಿಲ್ಲ, ಬಡತನಕ್ಕೆ ಜ್ವಾಳನೂ ಇರ್ತಿರ್ಲಿಲ್ಲ. ಒಂದ್ ಎರಡು ವರ್ಷ ಅವ್ರ ಬಾಯಿಂದ ಇವ್ರ ಬಾಯಿಂದ ಹಾಡಿ ನನಗೆ ಎಂಟು ವರ್ಷ ಮುಗಿದ್ಲೆ ಅಕ್ಷರ ಜ್ಞಾನ ಯಾವಾಗ ಬಂತು, ಎರಡನೇ ಸಾಲಿ ಮುಗಿದ್ಲೆ ಬರ್ಯಾಕ ಶುರು ಮಾಡಿ ಇಲ್ಲಿವರೆಗೂ ಸುಮಾರು ಒಂದು ಒಂದು ಐವತ್ತು ಅರವತ್ತು ಸಲ ಯಾವ ಊರಿಗೆ ಹಾಡಿದ್ರು ಬೇರೆ ಬೇರೆ ಪದ ಹಾಡ್ತೀವಿ, ಬೇರೆದವ್ರ ಪದ ಅಲ್ಲ ಅಂತಕ್ಕಂಥದ್ದು. ಮತ್ತು ಬೇರೆದವ್ರ ಪದಗಳನ್ನ ಕತ್ತರಿಸಿ ಹಾಡುವಂಥ ಸ್ವಭಾವನೂ ನನಗೆ ಬಂದಿಲ್ಲ ಅಂತಕ್ಕಂಥದ್ದು. ಏನು ಅನಿಸ್ತೈತೆ ಅದನ್ನ ಬರಿತೀವಿ. ಇವತ್ತೊಂದು ಬರುವತ್ನೇ ಮಾಳಿಂಗ್ರ ಮ್ಯಾಗ ಒಂದು ಗಾಡ್ಯಾಗ ಬರ್ಕೊಂಬಂದಿನ ಹಾಡ, ಅದನ್ನ ಹಿಮ್ಮೇಳದವ್ರಿಗೆ ಮುಂದಿನ ಪಳಕ್ಕೆ ಹಚ್ಚಿ ಅದೊಂದು ಹಾಡನ ಅಂತಕ್ಕಂಥದ್ದು. ಅಂತ ಚಾಲ್ತಿ ನಮ್ಮ ಸಿದ್ದಣ್ಣವ್ರ ಸರ್ ಕಡೆ ಇದೆ. ಸೋಮಲಿಂಗಪ್ಪಜರು ಬರೀ ಹಾಡುಗಾರರಾಗಿದ್ದರು ಸಹಿತ ನಮ್ಮ ಸಿದ್ದಣ್ಣ ಮಾಸ್ತರ್ ಕವಿಗಾರರು ಮತ್ತು ಹಾಡುಗಾರಿದ್ದಾರೆ. ಈ ಪರಂಪರೆ, ಈ ಬಳುವಳಿ ಮುಂದುವರಿಲಿ ಅಂತ ಹೇಳಿ ಒಂದು.